ಅಂದರೆ ಅಪರ್ಣ ಅಪರ್ಣ ಅಂದರೆ ಕನ್ನಡ ಅಂತ ಒಂದು ಮಾತಿದೆ ಆಕೆ ಕನ್ನಡತಿಯಾಗಿ ಅದೆಷ್ಟು ಜನಪ್ರಿಯರಾಗಿದ್ದರು ಮತ್ತು ಅವರ ಕನ್ನಡವನ್ನು ಪ್ರೀತಿ ಮಾಡ್ತಂಥ ಒಂದು ದೊಡ್ಡ ಸಮುದಾಯ ಎಷ್ಟಿತ್ತು ಅಂತ ಇವತ್ತು ಎಲ್ಲ ಸಾಮಾಜಿಕ ಜಾಲತಾಣ ತೆಗೆದು ನೋಡೋರು ಗೊತ್ತಾಗುತ್ತೆ ಆದರೆ ಕನ್ನಡ ಮಾತ್ರ ಅಲ್ಲದೆ ಅದರ ಜೊತೆಗೆ ಮನುಷ್ಯತ್ವ ಪ್ರೀತಿ ಅಂತಃಕರಣ ಅತ್ಯಂತ ಮಾತೃತ್ವ ಹೃದಯ ಅಂತ ಏನಾದ್ರು ಇದ್ದರೆ ಅದು ಅಪರ್ಣ ಒಂದು ಐದು ವರ್ಷಗಳ ಕಾಲ ಮಜಾ ಟಾಕೀಸು ಒಂದು ಎರಡು ವರ್ಷ ಅವ್ರ ಕಡೆದಾಗ ವಿನಯಿಸಿದ್ದು ಮೋಸ್ಟ್ಲಿ ಚಲನಚಿತ್ರ ಅಂತ ಬಿಟ್ಟರೆ ಸೀರಿಯಲಲ್ಲಿ ಕಂಟಿನ್ಯೂಸ್ ಆಗಿ ಆ್ಯಕ್ಟ್ ಮಾಡಿದ್ದ ಜೊತೆ ಒಂದೂವರೆ ವರ್ಷಗಳ ಕಾಲ ಯಡಿಯೂರು ಸಿದ್ದಲಿಂಗೇಶ್ವರ ಅಂತ ಇದ್ದಕ್ಕಿದ್ದಂಗೆ ರೀಪ್ಲೇಸ್ ಆಗ್ತಾರೆ ಹುಷಾರ್ ತಪ್ಪುತ್ತೆ ಒಂಚೂರು ನಾನು ನಾರ್ಮಲ್ ಆಗಿರ್ಬೋದು ಅಂದರೆ ಅವಾಗ ಫೋನ್ ಮಾಡ್ತಾಯಿದ್ರು ಆದರೆ ಇಷ್ಟು ತೀವ್ರತರವಾಗಿ ಇಷ್ಟೊಂದು ಗಂಭೀರವಾಗಿ ದುತ್ ಅಂತ ಈಗ ಹೋಗ್ಬಿಡ್ಬೋದು ಅಂತ ನಾವು ಯಾರೂ ಕಲ್ಪನೆ ಮಾಡಕ್ಕೆ ಸಾರಲ್ಲ ನಿಜವಾಗ್ಲೂ ಒಂಥರ ಆಗಿದೆ ಯಾಕೆ ಅಂತಂದರೆ ಆಕೆ ಯೋಚನೆ ಮಾಡ್ತಾಯಿದ್ದೀವಿ ರೀತಿ ಇವತ್ತಿನ ಸೆಟ್ಗಳಲ್ಲಿ ಇವತ್ತಿನ ಹೀರೋಯಿನ್ಗಳ ಜೊತೆ ಇವತ್ತಿನ ಹೀರೋಗಳ ಜೊತೆಗೆ ನಾವು ಕನ್ನಡದ ಕುರಿತಾಗಿ ಅಥವಾ ಕನ್ನಡದ ಅಭಿಲಾಷೆ ಕುರಿತಾಗಿ ಯಾವುದ್ರ ಬಗ್ಗೆಯೂ ಚರ್ಚೆ ಮಾಡುವಂಥ ಒಂದು ಸಮಾನ ಮನಸ್ಕತೆ ನಿರ್ಮಾಣ ಆಗೋದೇ ಇಲ್ಲ ಯಾಕೆಂದರೆ ತುಂಬ ಜನಕ್ಕೆ ಸಾಹಿತ್ಯ ಜ್ಞಾನ ಇರೋದಿಲ್ಲ ರಂಗಭೂಮಿ ಗೊತ್ತಿರೋದಿಲ್ಲ ಆಮೇಲೆ ಕನ್ನಡದ ವ್ಯಾಕರಣ ಬದ್ಧವಾದಂಥ ಅನೇಕ ವಿಷಯಗಳು ಗೊತ್ತಿರೋದಿಲ್ಲ ಶ್ರೇಷ್ಠತಮ ವಿಷಯಗಳ ಬಗ್ಗೆ ಸಂಸ್ಕಾರಯುಕ್ತವಾಗಿ ಚಂದವಾಗಿ ಮಾತಾಡುವಂಥ ಒಂದು ಗುಣನೇ ಇರೋದಿಲ್ಲ ಆದರೆ ಅಪರ್ಣಾಗೆ ಇದೆಲ್ಲವೂ ಇತ್ತು ಪರ್ಣಗೆ ನನಗೆ ದೊಡ್ಡ ಆಶ್ಚರ್ಯ ಆಗ್ತಾ ಇದ್ದಿದ್ದು ಎಂಥವ್ರೂ ಒಂದು ಸಣ್ಣ ಮಗುವನ್ನು ಮತ್ತು ಅತ್ಯಂತ ವಯಸ್ಸಾದವ್ರನ್ನು ಕೂಡ ಒಳಗೆ ಮಾಡಿಕೊಂಡು ಅವ್ರಿಗೆ ಹೇಳಬೇಕಾದಂಥ ಅನೇಕ ವಿಚಾರಗಳನ್ನು ಪ್ರೀತಿಯಿಂದ ಆರ್ದ್ರವಾಗಿ ತನ್ಮಯವಾಗಿ ಹೇಳುವಂಥ ಗುಣ ಆಕೆಗಿತ್ತು ಆಕೆಯ ಕನ್ನಡವೇ ನನಗೆ ತುಂಬ ಇತ್ತು ಅಂತಂದರೆ ನನಗೆ ಅದರ ಜೊತೆಯಲ್ಲಿ ಹೆಚ್ಚು ಖುಷಿಯಾಗ್ತಾಯಿದ್ದು ಆಕೆಯ ಮನುಷ್ಯತ್ವ ಎಂಥ ಸಂದರ್ಭದಲ್ಲೂ ಎಂಥದೇ ಪ್ರತಿಭಟನೆಯನ್ನು ಕೂಡ ಅತ್ಯಂತ ಸರಳವಾಗಿ ನೇರವಾಗಿ ಸ್ಪಷ್ಟವಾಗಿ ಮತ್ತು ಮನಸ್ಸಿಗೆ ತಾಗುವ ಹಾಗೆ ಅದನ್ನು ಅವರು ವಿವರಿಸಿ ಹೇಳ್ತಾಯಿದ್ರು ಹಾಗಾಗಿ ಆಕೆ ಆಕೆಗೆ ಇರುವಂಥ ಒಂದು ದೊಡ್ಡ ನನ್ನ ಆಶ್ಚರ್ಯ ಈ ಥರದೊಂದು ಭೀಕರವಾದದ್ದು ಒಂದು ಸಾವು ಆಕೆಗೆ ಪಟ್ಟಂತ ಬಂದ್ಬಿಡ್ಬೋದು ಅಂತ ಅನಿಸಲಿಲ್ಲ ನಮಗೆ ಯಾರತನೂ ಹೇಳ್ಕೊಳ್ಳಿಲ್ಲ ಯಾರ ಯಾರತ ಇವತ್ತಿನವ್ರಿಗೂ ನನಗೆ ಗೊತ್ತು ಇವತ್ನಿಗೂ ಅಪಹರಣ ಅಂದರೆ ಕನ್ನಡ ಜನತೆ ಮನಸ್ಸು ಜನಮಾನಸದಲ್ಲಿ ಹೇಗೆ ಒಂದು ಹಸನ್ಮುಖ ಇದೆ ಹೇಗೆ ಚಂದವಾಗಿ ಮಾತಾಡೋ ರೂಪ ಮುಂದೆ ಬರುತ್ತೆ ನಮಗೆ ಹಾಗೆ ಆಯಿತು ಇವತ್ತು ಇಡೀ ಕನ್ನಡ ನಾಡು ನಿಜವಾಗಲೂ ಒಬ್ಬ ಶ್ರೇಷ್ಠವಾದಂಥ ಶುದ್ಧ ಕನ್ನಡತಿಯನ್ನು ಬಹಳ ಪ್ರೀತಿಯಿಂದ ಅಂದರೆ ನನ್ನ ಕನ್ನಡನ ಹಲವಾರು ಸ್ಲ್ಯಾಂಗ್ಗಳು ಅಥವಾ ಹಲವಾರು ಬೇರೆ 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 ಪ್ರಾದೇಶಿಕ ಉಪಭಾಷೆಗಳು ಬೇರೆ ಬೇರೆ ಎಲ್ಲ ಇರ್ಬೋದು ಆದರೆ ಅಷ್ಟನ್ನೂ ಸ್ವೀಕರಿಸ್ಕೊಂಡು ಮತ್ತು ಎಂಥ ಎಂಥವ್ರ ಜೊತೆ ಕೂಡ ಚಂದವಾಗಿ ಮಾತಾಡಬಲ್ಲಂಥ ಮನುಷ್ಯತ್ವ ಇದ್ದಂಥವ್ರು ಒಂದು ಒಂದು ಅದ್ಭುತವಾದ ಅಂತ ಏನಾದ್ರು ಇದ್ದರೆ ಅದು ಅಪರ್ಣ ಅಪರ್ಣ ಜೊತೆ ನಾನು ಯಾವಾಗ ನನ್ನ ನನ್ನ ನಟರ ರಂಗಶಾಲೆ ಆದಾಗ ನಾನು ಹೇಳ್ತಾ ಅದು ನೋಡಿ ತುಂಬ ಪ್ರೀತಿ ಮಾಡಿದರು ನಿಮಗೆ ದೊಡ್ಡ ಶಕ್ತಿ ಇದೆ ನನಗಿಂತ ಜಾಸ್ತಿ ಅಪಹರಣ ಯಾಕೆಂದರೆ ನೀವು ನಿಜವಾಗ್ಲೂ ಶಾಲೆ ತೆಗಿಬೇಕು ನಿರೂಪಣಾ ಶಾಲೆ ಕನ್ನಡದಲ್ಲಿ ಯಾರೂ ಮಾಡಿಲ್ಲ ನೀವು ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ ಲಕ್ಷಾಂತರ ಜನ ಹುಡುಗ ಹುಡುಗರಿಗೆ ನಿರೂಪಣೆ ಮಾಡಬೇಕು ಅಂತ ಹೇಗೆ ನೀವು ಹೇಳ್ಕೊಡ್ಬೋದು ಆ ಕಾಕುಗಳು ಆ ಒತ್ತುಗಳು ಮತ್ತು ಕನ್ನಡದ ವ್ಯಾಕರಣಬದ್ಧವಾದಂಥ ಮತ್ತು ಬ ನಿರೂಪಣೆ ಮಾಡೋರ್ಗೆ ಬೇಕಾದಂಥ ಜ್ಞಾನ ಮಾಹಿತಿ ಮತ್ತು ಕೌಶಲ್ಯ ಮೂರರಲ್ಲೂ ಸಮರ್ಥ ವ್ಯಕ್ತಿತ್ವ ಅಂತಿದ್ರು ಅದು ಅಪರ್ಣ ಅಪರ್ಣ ನಮ್ಮಿಂದ ಕಣ್ಮರೆಯಾಗಿರೋದು ಕನ್ನಡದ ಒಂದು ದೊಡ್ಡ ಶಕ್ತಿ ಅನೇಕ ಜನ ಆಗುತ್ತಲ್ಲ ಹಾಗೆ ಕನ್ನಡದ ಒಂದು ದೊಡ್ಡ ಶಕ್ತಿ ಕಣ್ಮರೆಯಾಗಿದೆ ಹತ್ತಾರು ಜನಕ್ಕೆ ಅದು ಇನ್ನೂ ಚೆನ್ನಾಗಿ ಹೇಳಿ ಮಾಡ್ಬೋದಿತ್ತು ಆಕರ್ಷಕ ನಿರೂಪಣೆ ಬೇರೆ ಭಾಷೆಯ ಮಹತ್ವವನ್ನು ಮತ್ತೊಬ್ಬರಿಗೆ ತಲುಪಿಸುವಂಥ ಕೆಲಸ ಸೂಕ್ಷ್ಮವಾದ ವಿಷಯಗಳನ್ನು ಆಕೆ ಕೆಲಸ ಮಾಡ್ತಾಯಿದ್ರು ಈ ನನಗೆ ಗೊತ್ತಿರುವಾಗ ಇಡೀ ಭಾರತದಲ್ಲಿ ಒಂಬತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿ ಅತ್ಯಂತ ಹೆಚ್ಚು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳು ಹೆಚ್ಚು ಜನ ಮುಖ್ಯಮಂತ್ರಿಗಳಿಗೆ ನಿರೂಪಣೆ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಅಪಹರಣ ಮಾತ್ರ ಎಲ್ಲಿವರೆಗೂ ಕನ್ನಡವನ್ನು ಶುದ್ಧ ಹೃದಯದಿಂದ ಜನ ಪ್ರೀತಿಸ್ತಾರೆ ಅಲ್ಲಿವರೆಗೂ ಅಪರಣ ನಮ್ಮ ಜೊತೆ ಇರ್ತಾರೆ ಅಂತ ನಂಗೆ ಬಲವಾದ ನಂಬಿಕೆ ನಮಸ್ಕಾರ